ಕೇಳಕ್ಕೆ ಬಂದಾಯಿತು ಇವಾಗ ವ್ಯಾರನ್ ತಿರುನೆಲ್ಲಿ ನನ್ನ ಪ್ರೊನೌನ್ಸಿಯೇಷನ್ ತಪ್ಪಿರ್ಬೋದು ಬಟ್ ಯಾವ್ಯಾರನ್ ತೆ ತಿರುನೆಲ್ಲಿ ಬೆಳಿಗ್ಗೆ ಟೆಂಪಲ್ ವಿಸಿಟ್ ಇದೆ ಸೊ ಮೋಸ್ಟ್ ಪ್ರಾಬ್ಲಿ ಫೈವ್ ತರ್ಟಿಗೆ ಹೆದರ್ಬೇಕಾಗುತ್ತೆ ಟೆಂಪಲ್ ವಿಸಿಟ್ ಆದ್ಮೇಲೆ ಮಾಡ್ತಿರೋ ಅಂಥ ವೀಡಿಯೋ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಲೈಕ್ ಹೇಗನ್ಸುತ್ತೆ ಅಂದರೆ ಒಂಥರ ಬಾಲಿ ಫೀಲ್ಸ್ ಬರುತ್ತೆ ಬಾಲಿಗೆಲ್ಲ ಯಾಕೆ ಹೋಗ್ತೀರಾ ಇಲ್ಲ ಕೇಳಕ್ಕೆ ಬಂದ್ಬಿಟ್ಟು ಇಟ್ಸ್ ಇಟ್ಸ್ ರಿಯಲಿ ನೈಸ್ ನಿಜ ಹೇಳ್ತಿದ್ದೀನಿ ಐ ನೋ ಲೈಕ್ ನಾನು ಸ್ಟಾರ್ಟ್ ಮಾಡಿದ್ದೀನಿ ವೀಡಿಯೋ ಬಟ್ ಇಟ್ಸ್ ರಿಯಲಿ ರಿಯಲಿ ನೈಸ್ ಬಂದಿದ್ದು ಕರುವ ಐಲ್ಯಾಂಡ್ ಇಟ್ಸ್ ಇಟ್ಸ್ ಅ ವೆರಿ ಬ್ಯೂಟಿಫುಲ್ ಪ್ಲೇಸ್ ಇದು ಈ ಬ್ಯಾಂಬೂ ಬೋಟ್ಸ್ ಏನಿದೆ ಅಲ್ಲ ಇದರಿಂದಾನೆ ನಾವು ಟ್ರಾವೆಲ್ ಮಾಡಬೇಕು ಟು ದ ಅದರ್ ಸೈಡ್ ಆಫ್ ದ ಐಲ್ಯಾಂಡ್ ಆ್ಯಂಡ್ ಇಟ್ಸ್ ಅ ವೆರಿ ಪೀಸ್ಫುಲ್ ಆ್ಯಂಡ್ ನೈಸ್ ವಾಕ್ ಅಂತ ಹೇಳ್ಬೋದು ದರ್ ಈಸ್ ನಥಿಂಗ್ ಇಂಟ್ರೆಸ್ಟಿಂಗ್ ಬಟ್ ಜಸ್ಟ್ ಒನ್ ಹಾರ್ ವಾಕ್ ನಿಮಗೆ ಲೈಕ್ ಪೀಸ್ಫುಲ್ಲಾಗಿ ಇರಬೇಕು ಅಂತ ಇದ್ದರೆ ದಿಸ್ ಇಸ್ ಅ ವೆರಿ ನೈಸ್ ಪ್ಲೇಸ್ ಟು ಗೋ ಇಟ್ಸ್ ಇಟ್ಸ್ ಪೀಸ್ಫುಲ್ ಆ್ಯಂಡ್ ಇಟ್ಸ್ ನೈಸ್ ಅಷ್ಟೇ ಆ್ಯಂಡ್ ಇಫ್ ಯು ವಾಂಟ್ ಅಡ್ವೆಂಚರಸ್ i uh, just skip this one this doesn't even look like summers like yeah <laughs> मध्या फिफ्टी फै पी एम अँड दो गुड लस फीटीस रईट लिटर प्लॅस ऊर अंतर वयनाडल लोकेट ಇಟ್ ಈಸ್ ಆಲ್ಸೋ ವೆರಿ ಬ್ಯೂಟಿಫುಲ್ ಆ್ಯಂಡ್ ನೀವು ಫ್ಯಾಮಿಲಿ ಜೊತೆ ಹೋಗಿದ್ದೀರಾ ಅಂದರೆ ಪ್ಲೀಸ್ ವಿಸಿಟ್ ದಿಸ್ ಪ್ಲೇಸ್ ಬಿಕಾಸ್ ಇಟ್ಸ್ ಟು ಪ್ರೀಟಿ ಟು ಜಸ್ಟ್ ಗೋ ಅರೌಂಡ್ ಆ್ಯಂಡ್ ಶಾಪ್ ಮಾಡೋದಕ್ಕೆ ಹ್ಯಾಂಡ್ ಮೇಡ್ ಥಿಂಗ್ಸ್ ಎಲ್ಲ ಸಿಗುತ್ತೆ ಅಲ್ಲಿ ಸೊ ಇಫ್ ಯು ಆರ್ ಇಂಟ್ರೆಸ್ಟೆಡ್ ಡೂ ವಿಸಿಟ್ ದಿಸ್ ವಿತ್ ಯೂರ್ ಫ್ಯಾಮಿಲಿ ಆ್ಯಂಡ್ ಚಿಲ್ಡ್ರನ್ ಇದ್ದರೆ ಇನ್ನೂ ಎಂಜಾಯ್ ಮಾಡ್ತಾರೆ ಬೆಳಗ್ಗೆಯಿಂದ ಏನೂ ಮಾತಾಡಿಲ್ಲ ಐ ಆಮ್ ಸಾರಿ ವಿ ವಾ ಜಸ್ಟ್ ಹ್ಯಾವಿಂಗ್ ಫನ್ ನಥಿಂಗ್ ಐ ವಾಸ್ ಜಸ್ಟ್ ವಾಚಿಂಗ್ ಅ ಮೂವಿ ಶಿ ವಾಸ್ ಜಸ್ಟ್ ವಾಚಿಂಗ್ ಬಿ ಎಸ್ ಸೊ ನಥಿಂಗ್ ವಿ ಡಿಡ್ ಬಟ್ ತುಂಬ ಹ್ಯೂಮಿಡಿಟಿ ಇದೆ ಇಲ್ಲಿ ದ್ಯಾಟ್ ಐ ಕ್ಯಾನ್ ಸೇ ಬಟ್ ಐ ಲವ್ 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 ದ ಹೋಮ್ ಐ ಮೀನ್ ನನಗಂತೂ ಇಲ್ಲೇ ಇರೋಕ್ಕೆ ತುಂಬ ಖುಷಿ ಪಡ್ತೀನಿ ಅಂದರೆ ಈ ಥರ ಮನೆಯಲ್ಲಿ ಇಟ್ಸ್ ಸೋ ಬ್ಯೂಟಿಫುಲ್ ನಾನು ಮತ್ತೆ ನಾನು ನಾಳೆ ತೋರಿಸ್ತೀನಿ ಮನೇನ ಇಟ್ಸ್ ಆಲ್ರೆಡಿ ಇಲ್ಲಿ ಆ್ಯಂಡ್ ನಾವು ವಿ ಆರ್ ಪ್ಲಾನಿಂಗ್ ಟು ಗೋ ಟು ಅ ಬೀಚ್ ಸೊ ಅಲ್ಲಿ ಹೇಗಿರುತ್ತೆ ಏನೋ ಅಂತ ನನಗೆ ಐ ಹ್ಯಾವ್ ನೋ ಐಡಿಯಾ ಟಾಪ್ ಬಟ್ ಐ ನೋ ಬೀಚಿಸ್ ಅ ಬೀಚ್ ಓಕೆ ಸೊ ಇದು ನಾನು ಹೇಳಿದ ಮನೆ ಎಷ್ಟು ಚೆನ್ನಾಗಿದೆ ಅಂದರೆ ಎಲ್ಲ ಲೈಕ್ ಲಿಟ್ರಲ್ಲಿ ಏನೇನು ಬೇಕು ಮನೆಗೆ ಎಲ್ಲಾನು ಅವ್ರ ಮನೆ ಸುತ್ತ ಬೆಳೆಸ್ಕೋತಾರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು ತುಂಬಾ ಇದೊಂದೇ ಅಲ್ಲ ಲೈಕ್ ಇಲ್ಲಿರೋ ಇನ್ನೊ ಇಲ್ಲಿರೋ ಮನೆಗಳಿಗೆಲ್ಲೂ ಹಾಗೆ ಬೆಳೆಸ್ತಾರೆ ಇರುತ್ತೆ ಸೋ ಕ್ಯೂಟ್ ಎಲ್ಲಿ ನೋಡಿದ್ರು ಗ್ರೀನರಿ trying to uh, paint something a uh, cute picnic tara uh, i'm a bad uh, artist so don't mind me she's a really good artist i norana haig martine and I phone of solar just so mad mel i'll show you maybe i'll make a shot okay beside said later so it's already sunset so start we are done with our ಪೇಂಟಿಂಗ್ ಸೊ ದಿಸ್ ಈಸ್ ಮೈ ಆ್ಯಂಡ್ ಇದು ಸೂರ್ಯ ಅದು ಸೊ ಯಾವುದು ಚೆನ್ನಾಗಿದೆ ಅಂತ ಅಂದರೆ ಏಟ್ ಮಾಡಿ ಶಿ ಇಸ್ ಅನ್ ಆರ್ಟಿಸ್ಟ್ ನೋ ಸೊ ಬಿ ಕೈಂಡ್ ಟುವರ್ಡ್ಸ್ ಮೀ ಸೊ ಟೆಲ್ ಮೀ ವಿಚ್ ಇಸ್ ನೈಸ್ ಸೊ ದಿಸ್ ಇಸ್ ಮೈನ್ ಆ್ಯಂಡ್ ದಿಸ್ ಈಸ್ ಹರ್ಸ್ ಓಕೆ ಆ್ಯಂಡ್ ದ ಬೀಚ್ ಲೈಕ್ ದಿಸ್ ಇಟ್ ಲಿಸ್ ಸೋ ಗುಡ್ ಓಕೆ ಏನಾದರೂ ಸ್ನ್ಯಾಕ್ಸ್ ತಿನ್ಕೊಂಡು ಹೋಗೋಣ ಅಂತ ಅನ್ಬೋದು ಸೊ ಲೆಟ್ ಸಿ

This is called chicken potti thiruchan. Okay. This is basically not chicken. Broken chicken. Yeah, potti thiruchan. Like, I can't like. No. Okay, it's, a it's a fried, but it. yeah, apply all the sauces. Yeah, something like yeah, yeah. mm -hmm. <laughs> <laughs> uh, that. Let's translate. Chicken potti thiruchan. Ma'am, I have called for a moment. नदी दुमा दिया लो नदी दुनी में ना ಅದ್ ತುಂಬ ಮಲಯಾಳ ಮೂವಸಿಯಲ್ಲಿ ನೋಡಿದ್ದೀನಿ ಸೊ ಇದು ಬನಾನಾ ಫ್ರಮ್ ಬನಾನಾ ರೈಟ್ ಸೊಡಿ ಚಿಕ್ಕನ್ ಇಟ್ಸ್ ಹೆಲೋ ಹಲೋ Hello, okay uh, so we are all, all i mean again twinning <laughs> as always uh, and ibato now hoktaradu grew up a shop which is house warming uh, i don't know like ಟ್ರಿಪ್ಸ್ ಎಷ್ಟೇ ಪ್ಲ್ಯಾನ್ ಮಾಡಿದ್ರು ಯು ಕಾಂಟ್ ಗೋ ಟು ಸಮ್ ಒನ್ಸ್ ಗ್ರೋ ಪ್ರವೇಶ ಸೊ ನನಗೆ ಐ ಗಾಟ್ ಅನ್ ಆಪರ್ಚುನಿಟಿ ಟು ಗೋ ಸೊ ಐ ಆಮ್ ಡೆಫಿನೆಟ್ಲಿ ಗೋಡ್ ಗೋ ಐ ಥಿಂಕ್ ಹೇಗಿರುತ್ತೆ ಏನು ಅಂತ ಐ ಹ್ಯಾವ್ ನೋ ಐಡಿಯಾ ಸೊ ಲೆಟ್ಸ್ ಸಿ ಲೆಟ್ಸ್ ಗೋ ಆ್ಯಂಡ್ ಜಸ್ಟ್ ಸಿ ಹೌ ಗ್ರೋ ಗ್ರೋ ಪ್ರವೇಶ ಇಟ್ ಸೊ ಹೌ ಇಸ್ ಇಟ್ ಡನ್ ಯೂರ್ ಓಕೆ ಇಟ್ಸ್ ಪಾರ್ಟಿ ಆಫ್ಟರ್ ಗ್ರೋ ಪ್ರವೇಶ ಓಕೆ ಸೊ ನಮ್ಮ ಥರ ನಾನ್ ವೆಜ್ ಇಲ್ದಿಲ್ಲ ಇಲ್ದೇ ಇರೋ ಥರ ಮಾಡಲ್ಲ ಐ ಥಿಂಕ್ ಇಲ್ಲಿ ನಾನ್ ವೆಜ್ ಇರುತ್ತೆ ಸೊ ಓಕೆ ಸೊ ಫಸ್ಟ್ ದಿನ ಗೃಹ ಪ್ರವೇಶ ಅಂದರೆ ಹೋಮ್ ಅದೆಲ್ಲ ಮಾಡಿಬಿಟ್ಟು ನೆಕ್ಸ್ಟ್ ಡೇ ನಾನ್ ವೆಜ್ ಪಾರ್ಟಿ ಐ ಥಿಂಕ್ ಆ ರೀತಿ ಒಂದು ಇವತ್ತು ಫ್ಯಾಮಿಲಿ ಗ್ಯಾದ್ರಿಂಗ್ ಥರ ಅಂತ ಎಸ್ ಓಕೆ ಕರೆಕ್ಟಾಗಿ ಓಕೆ ಸೊ ನಾವು ಇವಾಗ ಅಲ್ಲಿಗೆ ಹೋಗ್ತಾ ಇದ್ವಿ ಓಕೆ ದಟ್ಸ್ ಇಟ್ ಬೈ ಬೈ ನನಗೋಸ್ಕರ ಇದು ಒಂದು ಚಿಕ್ಕ ಮ್ಯಾಂಗೋಗೋಸ್ಕರ ಓಕೆ ವೆಯ್ಟ್ ಈ ಮ್ಯಾಂಗೋ ಏನಿದೆ ಅಲ್ಲ ಅದು ತುಂಬ ಸ್ವೀಟ್ ಇರುತ್ತಂತೆ ತುಂಬ ಚಿಕ್ಕದು ಬಟ್ ತುಂಬ ಸ್ವೀಟ್ ಇರುತ್ತಂತೆ ಸೊ ಎಷ್ಟು ಕಷ್ಟಪಡ್ತೀಯಾಳೆ ನೋಡೋಣ ತಿನ್ನೋಕ್ಕಾಗದ್ಲೋ ಇಲ್ವೋ ಅಂತ ಬೈತಿರ್ಬೇಕಾದ್ರೆ ಓನರ್ ಬಂದರು ನಾನು ಅಂದ್ಕೊಂಡೆ ನಿಜ ಬೈತಾರೆ ಅಂತ ಅವರೇ ಯಾವುದೋ ಒಂದು ಪೈಪ್ ಕೊಟ್ಟಿದ್ರು ಹೊಡಿಯೋಕ್ಕೆ ಐಸ್ ಫೈನಲಿ ಮ್ಯಾಂಗೋ ಸಿಕ್ತು ಆ್ಯಂಡ್ ನಿಜ ಬೇರೆ ಹತ್ರ ಇವಾಗ ನಮ್ಮ ಕಡೆ ಎಲ್ಲಾದರೂ ಈ ರೀತಿ ಮಾಡಿದರೆ ಪಕ್ಕಾ ಬೈದು ಕಳಿಸ್ಬಿಡೋರು ಬಟ್ ಇಲ್ಲಿ ಅವರೇ ಪೈಪ್ ತೊಗೊಂಡು ತೊಗೊಳ್ಳಿ ಬೇರೆ ಏನು ಬೇಕು ತೊಗೊಳ್ಳಿ ಅಂತ ಹೇಳ್ತೀವ್ ಆಮೇಲೆ